ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು, ಪ್ಲೀಸ್.
ಚಿಲ್ಡ್ರನ್, ಇದು ಯಾವ activity? Rules of the anganwadi. ನೋಡಿ, ಇಲ್ಲಿ ನಿಯಮಗಳನ್ನ ಬರ್ದಿದ್ದೀನಿ. ಅವ್ನು ಒಂದೊಂದೇ ಹೇಳ್ಕೊಡ್ತೀನಿ, ಹೇಳ್ತಾ ಹೋಗ್ಬೇಕು. ಓಕೆ? ಪ್ರತಿದಿನ ತಪ್ಪದೆ ಅಂಗನವಾಡಿಗೆ ಬರುತ್ತೇವೆ. ಅಂಗನವಾಡಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ. ಒಬ್ಬರು ಮಾತನಾಡಿದ ನಂತರ ಮತ್ತೊಬ್ಬರು ಮಾತನಾಡುತ್ತೇವೆ. ಆಟದ ಊಟದ ಸಮಯದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತೇವೆ. ಎಲ್ಲಾ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸುತ್ತೇವೆ. ಆಟದ ಸಾಮಗ್ರಿ, ಅಭ್ಯಾಸ ಪುಸ್ತಕಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳುತ್ತೇವೆ. ಇದ್ರ ಜೊತೆಗೆ ದೊಡ್ಡವರನ್ನು, ತಂದೆ ತಾಯಿಯರನ್ನು ಗೌರವದಿಂದ ಕಾಣುತ್ತೇವೆ. ಚಿಕ್ಕವರನ್ನು ಪ್ರೀತಿಯಿಂದ ಮಾತನಾಡಿಸುತ್ತೇವೆ. Hi. Hello. Hi. Hello. Very good.